ಮಾಲೂರು ಶಾಸಕ ಕೆ.ವೈ.ನಂಜೇಗೌಡರ ದುರಾಡಳಿತ ಮಿತಿ ಮೀರಿದ್ದು, ಕ್ಷೇತ್ರ ಯಾವುದೇ ಅಭಿವೃದ್ಧಿ ಕಾಣದೆ ಮರೀಚಿಕೆಯಾಗಿದ್ದು, ಶಾಸಕರು ಹಾಗೂ ಅಧಿಕಾರಿಗಳು ಹಣ ಮಾಡುವಂತಹ ದಂಧೆಯಲ್ಲಿ ತೊಡಗಿದ್ದಾರೆ ಎಂದು ಸ್ವಾಭಿಮಾನಿ ಜನತಾ ಪಕ್ಷದ ತಾಲೂಕು ಅಧ್ಯಕ್ಷ ಆರ್ ಪ್ರಭಾಕರ್ ಟೀಕಾ ಪ್ರಹಾರ ನಡೆಸಿದರು. ಪಕ್ಷದ ಕಚೇರಿಯಲ್ಲಿ ಶುಕ್ರವಾರ ಪಕ್ಷದ ಮುಖಂಡರುಗಳೊಂದಿಗೆ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಮಾತನಾಡಿದ ಅವರು, ಮಾಲೂರು ಕ್ಷೇತ್ರದ ಅಭಿವೃದ್ಧಿಗೆ ಮೂರು ಸಾವಿರದ ನಾನೂರು ಕೋಟಿ ತಂದಿರುವುದಾಗಿ ಹೇಳಿಕೊಳ್ಳುವ ಶಾಸಕರು ಕನಿಷ್ಠ ಪಕ್ಷ ಮಾಲೂರು ಕ್ಷೇತ್ರದ ರಸ್ತೆಗಳ ಗುಂಡಿಗಳನ್ನ ಮುಚ್ಚಿಲ್ಲ ಅಂತ ಆರೋಪಿಸಿದ್ರು. ಕೋಲಾರ ಚಿಕ್ಕಬಳ್ಳಾಪುರ ಡೈರಿಯಲ್ಲಿ ಕೋಟ್ಯಾಂತರ ರೂಪಾಯಿಗಳ ಭ್ರಷ್ಟಾಚಾರ ಮಾಡಿರುವ ಬಗ್ಗೆ ಆರೋಪ ಕೇಳಿಬಂದಿದ್ದು, ಇಡಿ ದಾಳಿ ನಂತರ ಸಾಬೀತಾಗಿತ್ತು. ನಿಮ್ಮ ನಿರ್ದೇಶಕರುಗಳೇ ನೇಮಕಾತಿಯಲ್ಲಿ ಹಣ ಪಡೆದಿರುವ ಬಗ್ಗೆ ತಪ್ಪು ಒಪ್ಪಿಗೆ ನೀಡಿದ್ದಾರೆ. ಇದರ ಬಗ್ಗೆ ರಾಜ್ಯಪಾಲರಿಗೆ ವರದಿ ಸಲ್ಲಿಸಲಾಗಿದ್ದು, ಸರ್ಕಾರ ಕ್ರಮ ಕೈಗೊಳ್ಳಬೇಕಾಗಿದ್ದು ಇದುವರೆಗೆ ಕ್ರಮ ಕೈಗೊಂಡಿಲ್ಲ ಅಂತ ದೂರಿದ್ರು. ಕಳೆದ ವಿಧಾನಸಭಾ ಚುನಾವಣೆಯ ಮತ ಎಣಿಕೆಯಲ್ಲಿ ಅಕ್ರಮ ನಡೆದಿದ್ದು, ಮರು ಎಣಿಕೆಯಲ್ಲಿ ನಿಮ್ಮ ಸೋಲು ಖಚಿತವಾಗಿ ತಮ್ಮ ಶಾಸಕ ಸ್ಥಾನ ಕಳೆದುಕೊಂಡು ನಂಜೇಗೌಡರು ಮನೆಗೆ ಹೋಗುವುದು ಶತಸಿದ್ಧ ಅಂತ ಭವಿಷ್ಯ ನುಡಿದ ಅವರು, ಭ್ರಷ್ಟಾಚಾರ ನಡೆಸಿಲ್ಲ, ಯಾವುದೇ ಹಣ ಪಡೆದಿಲ್ಲ ಅಂತ ಮಾರಮ್ಮನ ಮೇಲೆ ಪ್ರಮಾಣ ಮಾಡಿ ತಮ್ಮ ಸಾಚಾತನವನ್ನ ಸಾಬೀತುಪಡಿಸಿಕೊಳ್ಳಲಿ ಅಂತ ಸವಾಲೆಸೆದ್ರು. ವರದಿ ಪ್ರಕಾಶ್ ಮಾಮಿ, AB News Kannada, Kolar.
ಮತ್ತು ಇವತ್ತೇನು ಡೈರಿದು ಹಲವಾರು ವಿಚಾರಗಳನ್ನು ಹೇಳ್ಬೇಕಂದ್ರೆ ಮತ್ತು ಸಂಜೆವರೆಗೂ ಸೈ ಟೈಮ್ ತಗೊಳ್ತದೆ ಈ ಡೈರಿ ವಿಚಾರ. ನಾನು ಆ ಡೈರಿ ವಿಚಾರದಲ್ಲಿ ಇವತ್ತು ನಿಮ್ಮದೇ ಪಕ್ಷದ ಶಾಸಕರು ಸನ್ಮಾನ್ಯ ಬಂಗಾರಪೇಟೆ ಶಾಸಕರು ನಮ್ಮ ತಾಲೂಕಿನ ಅಳಿಯ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಅವರು ಹಲವಾರು ವಿಚಾರಗಳನ್ನು ಎತ್ತಿದ್ದಾರೆ. ಏನು ಇವತ್ತು ಡಿ ಸಿ ಸಿ ಬ್ಯಾಂಕ್ ಮೇಲೆ ಹಲವಾರು ವಿಚಾರಗಳನ್ನು ಎತ್ತಿ ತನಿಖೆಗೆ ಒಳಪಡಿಸಬೇಕು, ತನಿಖೆ ಆಗಬೇಕು ಅಂತ ಡಿ ಸಿ ಸಿ ಬ್ಯಾಂಕನ್ನ ಒಳಪಡಿಸಿದ್ದೀರಿ. ನಾವು ಹೇಳ್ತಾ ಇದ್ದೀವಿ, ಡಿ ಸಿ ಸಿ ಬ್ಯಾಂಕು ನಮ್ಮ ರೈತರ ಬ್ಯಾಂಕು, ಮಹಿಳೆಯರ ಬ್ಯಾಂಕು. ಅದರ ಅವಧಿಯಲ್ಲಿ ಮಹಿಳೆಯರಿಗೆ ಸ್ತ್ರೀ ಶಕ್ತಿ ಸಂಘಗಳಿಗೆ ಬಹಳಷ್ಟು ಹೆಚ್ಚಿನ ಹಣವನ್ನು ನಾವು ಮಹಿಳೆಯರಿಗೆ ಕೊಟ್ಟಿದ್ದೀವಿ, ಕೆ ಸಿ ಸಿ ಲೋನ್ ಕೊಟ್ಟಿದ್ದೀವಿ. ಇವತ್ತು ಆಡಳಿತ ಮಂಡಳಿ ಇಲ್ಲದೆ ಎರಡು ವರ್ಷಗಳಿಂದ ಯಾವುದೇ ಲೋನ್ ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಯಾವೊಬ್ಬ ಶಾಸಕರು ಅದ್ರ ಬಗ್ಗೆ ಚಕಾರ ಎತ್ತಾ ಇಲ್ಲ, ಸರ್ಕಾರ ಚಕಾರ ಎತ್ತಲಿಲ್ಲ. ಇವತ್ತು ಡೈರಿ ನಿಮ್ಮ ಅವಧಿ ಮುಗಿದಿದೆ, ಚುನಾವಣೆ ಮಾಡಬೇಕು, ಚುನಾವಣೆ ಮಾಡಲಿಲ್ಲ. ಆಯಿತು, ಡೈರಿಗೂ ಕೊಡಿ, ತನಿಖೆ ಮಾಡಲಿ. ಸಿ ಬಿ ಐ ತನಿಖೆ ಕೊಡ್ತಿರೋ, ಲೋಕಾಯುಕ್ತ ತನಿಖೆ ಕೊಡ್ತಿರೋ, ಯಾವ ತನಿಖೆ ಮಾಡಿ ನೀವು ಮುಕ್ತವಾಗಿ ನಾವು ತನಿಖೆ ಮಾಡಿ ನಮ್ಮ ಶಾಸಕರು ಯಾವುದೇ ಹಣ ತೆಗೆದುಕೊಂಡಿಲ್ಲ, ನೇಮಕಾತಿಯಲ್ಲಿ ಹಣ ತೆಗೆದುಕೊಂಡಿಲ್ಲ, ಡೈರಿಯಲ್ಲಿ ಹಾಲು, ಮೊಸರು, ತುಪ್ಪ, ಬೆಣ್ಣೆ ತಿಂದಿಲ್ಲ, ನಾನು ಅಭಿವೃದ್ಧಿ ಕೆಲಸಗಳಲ್ಲಿ ಯಾವುದೇ ಲಂಚ ಪಡೆದಿಲ್ಲ ಡೈರಿ ವಿಚಾರವಾಗಿ ಅಂತ ಹೇಳಿ.
ಹಾಲು ಅಮೃತ, ಹಾಲನ್ನ ಕುಡಿಬೋದು, ಅಮೃತ ಅದು. ಹಾಲಿಗೆ ಮೋಸ ಮಾಡಬೇಡಿ. ಅದು ರೈತರ ಹಾಲು, ಕಷ್ಟ ಬಿದ್ದಿರುವಂತ ಹಾಲು. ಆ ಹಾಲು ಅಮೃತನ ನೀವು ಇವತ್ತು ಕಳ್ಳತನವಾಗಿ ಮಾರಾಟ ಮಾಡ್ಕೊಳ್ತಾ ಇದ್ರಿ. ಮೋಸದ ವಂಚನೆಯಿಂದ ಇವತ್ತು ರೈತರು ಸಿಕ್ಕಾಕೊಂಡಿದ್ದಾರೆ.